Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವರ್ಷ ಆಗ್ಲಿಲ್ರಿ, ಆರು ಆರು ನಾ ಐದು ತಿಂಗಳ ಹಿಂದೆ ನಾನು ಕೆ ಡಿ ಬಿ ಮೀಟಿಂಗ್ ಮಾಡಿದ್ದೀನಿ. ಒಂದು ವರ್ಷ ಅಲ್ಲ ಆಯಿತು. ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಚಾರ್ಜ್ ಆಗಿ ಒಂದು ಒಂದು ವರ್ಷನೂ ಒಂದು ವರ್ಷ ಅದು. ಹಾಂ, ಈಗ ಎಲ್ಲರಿಗೂ ಮಾಧ್ಯಮ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ಇವತ್ತು ಕೆ ಡಿ ಬಿ ಮೀಟಿಂಗನ್ನು ಇವತ್ತು Ballari ಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಯಲ್ಲಿ ದರ್ಶ ಜನತಾ ದರ್ಶನನು ಜನತಾ ಮೊದಲೇ ಜನತಾ ದರ್ಶನ ಇಟ್ಕೊಂಡಿದ್ದೀವಿ. ಅಲ್ಲಿಂದ ಕೆ ಡಿ ಬಿ ಮೀಟಿಂಗ್ ಇವತ್ತು ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ ನಾವು.
K D P K D P K D K D
K D B meeting K D B meeting K D B meeting ಇವತ್ತು ಮೂರು ಗಂಟೆಗೆ ಹಮ್ಮಿಕೊಂಡಿದ್ದೀವಿ. ಹಾಂ ಹಾಂ
ನೀವು Ballari ಯಾಕೆ ಸರ್ ಸ್ಟೆಪ್ ಮದರ್ ಆಟಿಟ್ಯೂಡ್ ಯಾಕೆ ನಿಮ್ದು?
ಇಲ್ಲ, ಆ ಆ ಥರ ಏನಿಲ್ಲ. ನಾನು ನಾಲ್ಕು ತಿಂಗಳ ಹಿಂದೆ ಬಂದು ಕೆ ಡಿ ಬಿ ಮೀಟಿಂಗ್ ಮಾಡಿ ಹೋಗಿದ್ದೀನಿ. ನಾಗೇಂದ್ರ ಅವರು ಇದ್ದಾರೆ, ನೋಡ್ಕೊತಾರೆ. ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ಬೋದು.
ಇರ್ಲಿ ಸರ್, ಆದರೂ ಜಿಲ್ಲಾ ಉಸ್ತುವಾರಿ ಸಚಿವರಿಲ್ಲದೆ ಕೆಲಸಗಳು ಆಗಲ್ಲ.
ಹಾಂ,
ನಿಮ್ಗೆ Ballari ಬಗ್ಗೆ ಯಾಕೆ ಮಲತಾಯಿ ಧೋರಣೆ ಯಾಕೆ ನನಗೆ ಅರ್ಥ ಆಗೋದು?
ಎಲ್ ಎಲ್ಲ ಕೆಲಸಗಳು ಆಗ್ತಾಯಿದೆ, ಯಾವ ಕೆಲಸ ಆಗ್ತಲ್ಲ ಅಂತಲ್ಲ. ಡೈಲಿ ಮಾಹಿತಿ ನಾನು ಡಿ ಸಿ ಮುಖಾಂತರ ಡೈಲಿ ಮಾಹಿತಿ ತೊಗೊತೀನಿ. ಎಲ್ಲ ಕೆಲಸಗಳು ಆಗ್ತಾಯಿದೆ. ಪದೇ ಪದೇ ನಮ್ಮ ನಾಗೇಂದ್ರ ಅವರು ಬರ್ತಾ ಇದ್ದಾರೆ. ಹಂಗೇನಾರಿದ್ರೆ ನಾಗೇಂದ್ರ ನನ್ಗೆ ಹೇಳ್ತಾರೆ, ಇಂಥದ್ದು ಕೆಲಸ ಇದೆ, ಅಂಥದ್ದು ಕೆಲಸ ಇದೆ, ಹಿಂಗೆ ಮಾಡಬೇಕು, ಹಂಗೆ ಮಾಡ್ಬೇಕಂತ ಅವ್ರ ಸಲಹೆ ಸೂಚನೆ ಕೊಡ್ತಾರೆ. ಆ ಸಲಹೆ ಸೂಚನೆ ಮೇಲೆ ಮಾಡ್ತೇನೆ.
ಎರಡು ಜಿಲ್ಲೆ ಇನ್ಚಾರ್ಜ್ ಇದಾರೆ ಅವರು, ಹಂಗಾಗಿ
ಎರಡು ಜಿಲ್ಲೆ ಉಸ್ತುವಾರಿ ಮಂತ್ರಿ
ಹೌದು ಸರ್, ಅಲ್ಲಿ ಕೊಟ್ಟಷ್ಟು ಒತ್ತು ಇಲ್ಲಿ ಯಾಕೆ ಕೊಡೋದಲ್ಲ
ಯಾರು? ಇವ ಇಲ್ಲೂ ಎರಡು ದಿನ ಇರ್ತೀನಿ, ನಾಳೆನೂ ಇರ್ತಾ ಇದ್ದೀನಿ ಇಲ್ಲಿ Ballari ಯಲ್ಲಿ. ಹಾಂ, ನಾಳೆನೂ ಇದ್ದೀನಿ, ನಾಳೆ ನಾ ಇದ್ದೀನಿ. ಇವತ್ತು ಹಾಲ್ಟ್ ಮಾಡಿ ನಾಳೆನೂ ಇದ್ದೀನಿ, ನಾಳೆ ನಾಳೆನೂ ಇದ್ದೀನಿ.
ಸರ್? ಒಂದ್ಸಾರಿ ಸಿಟಿ ರೌಂಡ್ ಹೊಡೆದ್ ಬರ್ರಿ ಸರ್, ಏನೇನಿದೆ ಕೆಲಸಗಳು ಏನಾಗ್ತದೆ
ಹೋಗ್ತಾ ಈಗ ಹೋಗ್ತಾ ಇದ್ದೀವಿ, ಹೋಗ್ತಾ ಹೋಗ್ತಾ ಇದ್ದೀವಿ. ಈಗ ಸ್ಪಾ ಡಿಸೆಂಬರಲ್ಲಿ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಈಗ ನಾನು, ನಾಗೇಂದ್ರ ಅವರು, ಕಂಪ್ಲಿ ಗಣೇಶ್ ಅವರು, ಅಧ್ಯಕ್ಷರು ಎಲ್ಲ ಸೇರಿ ಅವರು ಬರ್ತಾರೆ, ಯೂನಿವರ್ಸಿಟಿ ಅವರು ಬರ್ತಾವ್ರೆ. ಒಂದು ನಾಲ್ಕು ಪ್ಲೇಸ್ ನೋಡಿದ್ದಾರೆ. ಆ ನಾಲ್ಕು ಪ್ಲೇಸಲ್ಲಿ ಯಾವ್ದು ನೋಡ್ಬಿಟ್ಟು ಒಂದು ಇವತ್ತು ಫೈನಲ್ ಮಾಡ್ತೇವೆ.
ಯಾರು ಸೂಕ್ತ ಅನ್ನೋದು ಸೂಕ್ತವಾದ ಜಾಗ.
ಸೂಕ್ತ ಯಾವುದಂತ, ಒಳ್ಳೇದು ಯಾವುದಂತ ಅಂದ್ಬಿಟ್ಟು
ಅಲ್ಲ, ಡಿಸೆಂಬರ್ ಅಲ್ಲಿ ಟೆಂಟೇಟಿವ್ಲಿ ಇಟ್ಕೊಂಡಿದೀವಿ,
ಡಿಸೆಂಬರಲ್ಲಿ ಟೆಂಟ್ ಟೈಮ್ ಇದೆ, ಡಿಸೆಂಬರಲ್ಲಿ ಮಾಡ್ಬೇಕಂತ ಇದ್ದೀವಿ. ಅದಕ್ಕೆ ಅವ್ರಿಗೂ ಬರೋಕ್ಕೆ ಹೇಳಿದ್ದೀನಿ. ಈಗ ನಾನು, ನಾಗೇಂದ್ರ, ಗಣೇಶ್ ಅವರು, ಅಧ್ಯಕ್ಷರು ಎಲ್ಲ ಹೋಗ್ಬಿಟ್ಟು ಯಾವ್ದನ್ನ ನಾಲ್ಕಲ್ಲಿ ಒಂದು ಯಾವ್ದನ್ನ ಒಂದು ಜಾಗ ಐಡೆಂಟಿಫೈ ಮಾಡಿ ಇವತ್ತು ತೀರ್ಮಾನ ಮಾಡಿ.
ಸರ್? ಇಲ್ಲಿವರೆಗೂ ಸ್ವಾಗತ ಸಮಿತಿ ಆಗಲಿಲ್ಲ, ಏನಕ್ಕೆ ಇಲ್ಲಿವರೆಗೆ ಸಾಹಿತ್ಯ ಸಮ್ಮೇಳನ ಸ್ವಾಗತ ಸಮಿತಿನೇ ರಚನೆ
ಹಾಂ, ಯಾವುದು
ಮಾಡ್ತಾ ಇದ್ವಿ.
ಆಗಿಲ್ಲ.
ಮಾಡ್ತಾ ಇದೀವಿ, ಈಗ ಮಾಡ್ತಾ ಇದೀವಿ ಇವತ್ತು.
ಯಾವತ್ತು ಸರ್?
ಅದಕ್ಕೆ ಇವತ್ತು ಬಂದು ಜಾಗ ಐಡೆಂಟಿಫೈ ಮಾಡಿ ಮಾಡ್ತಾ ಇದೀವಿ. ಡಿಸೆಂಬರ್ ಮಾಡ್ಬೇಕಂತ ತೀರ್ಮಾನ ಮಾಡ್ತೇವೆ.
ಸರ್ ಜಾಗ ಐಡೆಂಟಿಫೈ ಬೇರೆ, ಇದು ಸ್ವಾಗತ ಸಮಿತಿ ಬೇರೆ ಸರ್.
ಹಾಂ, ಮಾಡ್ತೀವಿ, ಕಮಿಟಿ ಮಾಡ್ತೀವಿ,
ಇಲ್ಲ, ಅದ್ರ
ಇದೆ, ಹೋಗಿ ಜನ ಕೇಳ್ಬೇಕು ಸರ್.
ಮಾಡ್ತೀವಿ, ಈಗ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಅಧ್ಯಕ್ಷರ ಮೇಲೆ ಒಂದು ಕಂಪ್ಲೇಂಟ್ ಆಗಿತ್ತಲ್ಲ, ಅದರಿಂದನೇ ಸ್ವಲ್ಪ ಇದಾಗುತ್ತೆ.
ಇಲ್ಲ, ಅದು ಗೊಂದಲ ಆಗಿದೆ ಅಧ್ಯಕ್ಷ ಮೇಲೆ ಸರ್ಕಾರ ವತಿಯಿಂದ.
ಹೌದು ಸರ್, ನಡೀತಾ ಇದೆ, ಎನ್ಕ್ವೈರಿ ನಡೀತಾ ಇದೆ.
ಅದೇ ಅದೇ ಆ ಗೊಂದಲ ಇದೆ, ಹಂಗೆ ಹಂಗಾಗಿ ಸಮ.
ಅದರಿಂದಲೇ ಇವತ್ತು ಸ್ವಾಗತ ಸಮಿತಿ ಲೇಟ್ ಆಗಿರೋದು.
ಹಾಂ, ಇಲ್ಲ ಮಾಡ ಕರೆಕ್ಟೇ. ಈ ಸ್ವಲ್ಪ ಅಧ್ಯಕ್ಷರದ್ದು ಸಮಸ್ಯೆ, ಜೋಶಿ ಅವ್ರದ್ದು ಸಮಸ್ಯೆ ಆಗಿದೆ. ಸರ್ಕಾರದಿಂದ ಏನೋ ನೋಟಿಸ್ ಕೊಟ್ಟಿದ್ದಾರೆ, ಏನೋ ಅವ್ರು ಇನ್ನೂ ರಿಪ್ಲೈ ಮಾಡಿಲ್ಲ, ಆ ಕಾರಣಕ್ಕೆ ಇದಾಗಿದೆ. ಈ ಒಂದು ಬರೋ ವಾರದಲ್ಲಿ ತೀರ್ಮಾನ ಆಗ್ತದೆ, ಮಾಡ್ಬಿಟ್ಟು ಮಾಡ್ತೀವಿ.
ಆಮೇಲೆ ಆಮೇಲೆ ಬಹಳ ಅದ್ಭುತವಾದಂತ ಸಾಹಿತ್ಯ ಸಮ್ಮೇಳನ ಇಡೀ ರಾಜ್ಯ ಎಲ್ಲ ನೀವು ನೋಡ್ತೀರಿ, ಎಲ್ಲಿ ರಾಜ್ಯದಲ್ಲಿ ಎಲ್ಲಿ ಆಗಿರಲಿಲ್ಲ ಅಂತ ಒಂದು ಸಾಹಿತ್ಯ ಸಮ್ಮೇಳನ ಮಾಡ್ತೀವಿ ನಾವು.
ಬೇರೆ ಜಿಲ್ಲೆಯಲ್ಲೂ ನೋಡಿರ್ಬೋದು, ಎಲ್ಲಕ್ಕಿಂತ ಒಳ್ಳೆ ಇದು ಮಾಡಕ್ಕೆ ನಾವು ಸ್ಪೆಷಲ್ ಆಗಿ ಮಾಡ್ತೀವಿ.
ಹಾ, ಸ್ಪೆಷಲ್ ಆಗಿ ಮಾಡ್ತೀವಿ. ಅಲ್ಲಿ ಕಡಿಮೆ ಅವರೇ ಅವರೇ
ಅದು ನಾಗೇಂದ್ರ ಹೇಳ್ತಿದ್ದಾರೆ, ಜಮೀರ್ ಯಾವಾಗ ಅದನ್ನ ನೀವು ಹೇಳ್ತಾರೆ.
ಅದನ್ನ
ಅಲ್ಲಿಗೆ ಏನಾದ್ರು ಸಿ ಎಂ ಅವ್ರು ಹೋಗ್ತಾರೆ ಅಂತೀರಾ? ನೀವೇನಾದ್ರು ಹೋಗ್ತಿದ್ದೀರಾ? ನಿಮ್ಗೆ ಏನಾದ್ರು ಸೂಚನೆ ಬಂದಿದ್ದೀರಾ?
ನಾನು ನೋಡ್ತೀನಿ ಸಿ ಎಂ. ಹಾಂ
ಸಚಿವರು ಹೋಗ್ಬೇಕು ಅಂತ ಏನೋ ಸಿ ಎಂ ಸೂಚನೆ ಕೊಟ್ಟಿದ್ದಾರೆ.
ಆಯಿತು, ನಾನು ಇಲ್ಲಿದ್ದೆ, ನಾನು vijayanagaraಲ್ಲಿದ್ದೆ, ಮೂರು ದಿನ vijayanagaraಲ್ಲಿದ್ದೆ, ಈಗ ಎರಡು ದಿನ Ballariಯಲ್ಲಿ ಇರ್ತೀನಿ. ನಾಳೆ ಸಂಜೆ ನಾನು ಬೆಂಗಳೂರಿಗೆ ಹೋಗ್ತೀನಿ. ಸಿ ಎಂ ಹೋದರೆ ಸಿ ಎಂ ಜೊತೆ ಹೋಗ್ತೀನಿ, ನಾನು ಹೋಗ್ತೀನಿ ನಾನು ಹೋಗ್ತೀನಿ.
ಸರ್, ಮತ್ತೆ ಈಗ ಸಚಿವ ಸಂಪುಟ ಪುನರ್ರಚನೆ ಮಾಡಿ ಮತ್ತೊಂದಷ್ಟು ಜನರಿಗೆ ಅವಕಾಶ ಕೊಡ್ಬೇಕನ್ನುವಂತ ಒಂದು ಚರ್ಚೆ ನಡೀತಾ ಇತ್ತು. ಇದೇನ್ ಗಮನಕ್ಕೆ ಐತೆ ಸರ್?
ಈಗ ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡೋದು. ರೀಶಫಲ್ ರೀಶಫಲ್ ಮಾಡಬೇಕಂತ ಇದೆ, ಅದು ಪಕ್ಷದ ಹೈಕಮಾಂಡ್ ಅವ್ರು ತೀರ್ಮಾನ ತಗೊಳ್ಬೇಕಾಗಿರೋದು.
ಯಾವಾಗ ಸರ್, ಯಾವಾಗ ತೀರ್ಮಾನ ಮಾಡ್ತಾರೆ?
ನಾಗೇಂದ್ರ ಸರ್ ವಿಚಾರದಲ್ಲಿ ಯಾವ ಬೇಕಾದಾಗ್ಬೋದು, ಅದು ರೀಶಫಲ್ ಇನ್ನೂ ಇದೆ ನವೆಂಬರ್ ಮೇಲೆ. ನಾಗೇಂದ್ರ ಸಾಹೇಬರು ನಮ್ಮ ಮೋಸ್ಟ್ ಪ್ರಾಬ್ಲಿ ವಾರ ಹತ್ತು ದಿನ ತೀರ್ಮಾನ ಆಗ್ಬೋದು, ಸಚಿವರಾಗ್ತಾ ಅಂತ ನಾನು ಭರವಸೆ ಇದ್ದೀನಿ.
ಇಲ್ಲ ಸರ್, ಈ ಒಂದು ವರ್ಷದಿಂದ ಸೇಮ್ ಹೇಳ್ಕೊಂತಾನೆ ಬರ್ತಾ ಇದ್ದಾರೆ ಸರ್. ಅದು ಒಂದು ವರ್ಷದಿಂದ ಹಿಂಗ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊಂತಾನೆ ಬರ್ತಾ ಇದ್ದಾರೆ.
ಏನು ಇಲ್ಲ, ಮುಂಚೆನೆ ಸಿ ಎಂ ಹೇಳಿದ್ದಾರೆ ನವೆಂಬರ್ ಮೇಲೇನೆ ಮಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಇದೆಲ್ಲ ಮಾಡ್ಬೇಕಾದ್ರೆ ಯಾರು ತೀರ್ಮಾನ ತಗೊಳ್ಬೇಕು? ನಾವು ಹೇಳ್ಕೊಳ್ಬೋದು.
ಯಾಕೆ ವಿಳಂಬ ವಿಳಂಬ ಯಾಕಾಗ್ತದೆ?
ಇಲ್ಲ,
ವಿಳಂಬ ವಿಳಂಬ
ಸಚಿವ ಸಂಪುಟ ರೀಶಫಲ್ ಜೊತೆಗೆ ಸಿಎಂ ಕೂಡ ಬದಲಾವಣೆ ಆಗ್ತಾರೆ ಅನ್ನುವಂಥದ್ದು ಇದೆ.
ಈಗ ಸಿ ಎಂ ಬದಲಾವಣೆ ಅವ್ರ ಹೈಕಮಾಂಡ್ ತೀರ್ಮಾನ ಅದು. ನಾನು ಮುಂಚೆನೇ ಹೇಳಿದ್ದೀನಿ, ಈ ಸಿ ಎಂ ಕುರ್ಚಿ ಅಂತೂ ಖಾಲಿ ಸದ್ಯಕ್ಕಿಲ್ಲ. ಈ ಐದು ವರ್ಷ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರ್ತಾರಂತ. ಈಗ ಬದಲಾವಣೆ ಮಾಡ್ಬೇಕಾದ್ರೆ ಯಾರು ಮಾಡಬೇಕು? ನಾಗೇಂದ್ರ ಮಾಡೋಕ್ಕಾಗಲ್ಲ, ನಾನು ಮಾಡೋಕ್ಕಾಗಲ್ಲ, ಹೈಕಮಾಂಡ್ ತೀರ್ಮಾನ ಮಾಡಬೇಕು. ನಾವು ಯಾರು ತೀರ್ಮಾನ ಮಾಡೋಕ್ಕಾಗಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ತೀರ್ಮಾನ ಮಾಡ್ಬೇಕಾದ್ರೆ ಹೈಕಮಾಂಡ್ ಮಾಡಬೇಕು. ಯಾವ ಯಾವಾಗ ಹೇಳಿದ್ರೆ ಅದು ಹಳೆ ಕತೆ, ಮೊನ್ನೆ ಯಾವ್ದು ಹೇಳಿಲ್ಲ ಅದು, ಇಲ್ಲ ಮೊನ್ನೆ ಹೇಳಿಲ್ಲ, ಈಗ ಹೋಗಿ ಕೇಳಿ ನೀವು.
ನವೆಂಬರ್ ಆಯ್ತು, ಡಿಸೆಂಬರ್ ಆಯ್ತು, ಎಲ್ಲ ಆಯ್ತು ಅದು ಸರ್.
ಅಲ್ಲ ಅಲ್ಲ, ವಿಳಂಬ ಯಾಕಾಗ್ತಿದೆ ಅಂತ ಸರ್?
ಈಗ ಸರ್ ನಮ್ಮ ಸಾಹಿತ್ಯ ಸಮ್ಮೇಳನದ ಮಾತಾಡೋಣ
ನಾಗೇಂದ್ರ ವಿಚಾರ ಬಂತು ಸರ್. ನಾಗೇಂದ್ರ ವಿಚಾರ ಬಂದಾಗ ಎಸ್ I T clean ಕೊಟ್ಟಿದೆ. ಆದ್ರೆ
ಅದೇ ಹೇಳ್ತಲ್ಲ ಸರ್, ಈಗ ಎಸ್ ಐ ಟಿ ಅವರು ನಾಗೇಂದ್ರ ಅವ್ರಿಗೆ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ. ಬೇಗನೆ ಶೀಘ್ರನೇ ನಾನು ಹೇಳ್ತಲ್ಲ, ರೀಶಫಲ್ ಅಂತೆಲ್ಲ ನಾನು ಭಾವಿಸ್ ಭಾವಿಸ್ತಾ ಇರೋದು ನಾಗೇಂದ್ರ ಅವರು ಆದಷ್ಟು ಬೇಗ ಮಂತ್ರಿ ಆಗ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಯಾವಾಗ ಸರ್?
ಮೇ ಬಿ ಒಂದು ಹತ್ತು ದಿನ ಆಗ್ಬೋದು, ಹತ್ತನೇ ತಾರೀಕು, ನೆಕ್ಸ್ಟ್ ಮಂತ್ ಹತ್ತನೇ ತಾರೀಕು ಒಳಗಡೆ ಗುಡ್ ನ್ಯೂಸ್ ಸಿಗ್ತದೆ ನಿಮಗೆ.
ನಾಳೆ ನಾಳೆ ಬಾ ಅಂದಂಗ ಆಗ್ಬಾರ್ದು.
ನಡಿ.
ಬಿಡ್ರಲ್ಲ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.